ರೈತ ಬಾಂಧವರೇ, ವಿಷಯ ಏನಪ್ಪಾ ಅಂತಂತಂದ್ರೆ, ನಾನಿವತ್ತು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಅಮೃತಾಪುರ ಅನ್ನೋ ಒಂದು ಊರಲ್ಲಿ ಇದ್ದೀನಿ. ಸೊ ನಾನಿಲ್ಲಿ ಬಂದಿರುವಂತಹ ವಿಷಯ ಏನಪ್ಪಾ ಅಂತಂತಂದ್ರೆ, ಒಂದು ದೊಡ್ಡ tractor ಇಟ್ಟ ಅನ್ಪ ಅಂತಂತಂದ್ರೆ ಒಂದು ಆರು ತಿಂಗಳಿಗೆ ಆತ ತಗೊಂಡು ಒಂದು ಒಂದು ಲಕ್ಷ ಅಥವಾ ಎರಡು ಲಕ್ಷ ದುಡಿಬೇಕಂದ್ರೆ ಹೆಚ್ಚಿನ ಮಾತು. ಆದರೆ ಒಂದು ಮಿನಿ tractor ಅಂದರೆ ಒಂದು ಕಾಂಪ್ಯಾಕ್ಟ್ tractor ನ ಇಟ್ಕೊಂಡು ಬರೋಬ್ಬರಿ ಒಂದು ಆರು ತಿಂಗಳಿಗೇನೆ ಒಂದು ಎರಡು ಲಕ್ಷ ರೂಪಾಯಿವರೆಗೂ ಆದಾಯವನ್ನು ತಗೊಂಡಾರ ಅಂತಂತ ಹೇಳಿ ನನಗೊಂಥರ ಕ್ಯೂರಿಯಾಸಿಟಿ. ಒಂದು ಕಾಂಪ್ಯಾಕ್ಟ್ tractor ನ ಇಟ್ಕೊಂಡು ಏನೋ ಇಲ್ಲಪ್ಪ ಅಂತಂದ್ರು ಆರೇ ತಿಂಗಳಲ್ಲಿ ಬರೋಬ್ಬರಿ ನಾಲ್ಕುನೂರ ಐವತ್ತು ಗಂಟೆಗಳ ಕಾಲ ಆ ಗಾಡಿಯನ್ನ ದುಡಿಸಿದಾರ. ಅವರು ಜಸ್ಟ್ ಬಾಡಿಗೆ ಮಾತ್ರ ಹೊಡಿತಾರ, ತಮ್ಮ ಸ್ವಂತಕ್ಕೆ ಏನು ಯೂಸ್ ಮಾಡೋಂಗಿಲ್ಲ. ಹಂಗಂದ್ರೆ ಬರೀ ಡೈರೆಕ್ಟಾಗಿ ಅವ್ರನ್ನ ಹೋಗಿ ಏನೇನು ಇಂಪ್ಲಿಮೆಂಟ್ಸ್ ಹಾಕ್ತಾರ, ಯಾವ್ಯಾವ ರೀತಿ ದುಡಿಸ್ತಾರ, ಬಾಡಿಗೆ ಹೆಂಗೆ ಹೊಡಿತಾರ, ಇನ್ಕಮ್ ಯಾವ ರೀತಿ ತೆಗಿಯತ್ತಾರ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂತಂದ್ರೆ, ಯಾರೆಲ್ಲ ಒಂದು tractor ನ ತಗೊಂಡು ದುಡ್ಸಾಕ ಆಗಂಗಿಲ್ಲ, ಅಗ್ರಿಕಲ್ಚರ್ ಒಳಗೆ ನಮಗೆ ಲಾಭ ತಕ್ಕೊಳಕ್ ಆಗಂಗಿಲ್ಲ ಅನ್ನೋರಿಗೆ ನಮ್ಮಂಥ ಯೂತ್ಸ್ಗಳು ಏನಿರ್ತಾರಪ್ಪ ಅಂತಂತಂದ್ರೆ ಒಂದು tractor ಹಾಕ್ಬೇಕು, ಅಗ್ರಿಕಲ್ಚರ್ ಒಳಗೆ ದುಡಿಮೆ ತಕ್ಕೋಬೇಕು, ಬಾಡಿಗೆ ಹೊಡೋದು ಅಂತಂದು ಯೋಚನೆ ಮಾಡ್ತಿರ್ತಾರೆ. ಆದ್ರೆ ಅವ್ರಿಗೆ ಯಾವ ರೀತಿ ಇಂಪ್ಲಿಮೆಂಟ್ಸ್ ಹಾಕ್ಬೇಕು, ಯಾವ tractor ತಗೋಬೇಕು, ಬಾಡಿಗೆ ಹೆಂಗೆ ಹೊಡಿಬೇಕು, ಅದರಿಂದ ಏನು ಸರ್ವಿಸ್ ಆಗಿರ್ಬೋದು ಎಲ್ಲಾನು ಕಟ್ ಮಾಡಿ ನಾವು ಲಾಭ ಹೆಂಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಭಾಳ ಜನಕ್ಕೆ ಐಡಿಯಾ ಇರೋಂಗಿಲ್ಲ. ಆದ್ರೆ ಈ ವಿಡಿಯೋನ ಐತಲ್ಲ, ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡೋದ್ರಿಂದ ನಿಮ್ಮ ಪ್ರತಿ ಪ್ರಶ್ನೆಗೂ ಕೂಡ ಖಂಡಿತವಾಗಿ ಉತ್ತರ ಸಿಗ್ತದಂತ ನಾ ಹೇಳ್ತೇನೆ. ಬರ್ರಿ ಹಂಗಾರೆ ಇನ್ನೇನು ತಡ ಮಾಡೋದು, ಅವ್ರು ಕೆಲಸ ಮಾಡತ್ತಿದ್ರದ ಅಲ್ಲಿ ಬರಾಕತ್ತಾರ ನೋಡ್ರಿ, ಅವ್ರನ್ನ ಹೋಗಿ ಕೇಳ್ಬಿಡೋನು ಫೀಲ್ಡ್ದೊಳಗನ ಏನೇನು ಮಾಡ್ತಾರೆ, ಹೆಂಗೆಲ್ಲ ದುಡಿಮೆ ಮಾಡ್ಕೊಂತಾರ ಅಂತಂತ ಹೇಳಿ. ಅಣ್ಣಾರ ನಮಸ್ಕಾರ ರೀ, ಏನು ಆರಾಮದಿರಲ್ರಿ? ಏನು ನೋಡತ್ತಿರಲ್ಲ, ಇವ್ರ ಹೆಸರು ಬಂದ್ಬಿಟ್ಟ ಅಶೋಕ್ ಅಂತಂತ ಹೇಳಿ, ಚಿತ್ರದುರ್ಗದಾಗ ಬರುವಂತಹ ಒಂದು ಅಮೃತಾಪುರ ಅನ್ನೋ ಒಂದು ಊರವ್ರ. ಒಂದು ಖುಷಿ ವಿಚಾರ ಏನಪ್ಪಾ ಅಂತಂತಂದ್ರ, ಇವರು ಅಂದ ಬರೋಬ್ಬರಿ ಒಂದು ಆರ ತಿಂಗಳದಾಗನ ಎಲ್ಲಾ ಖರ್ಚು ತೆಗೆದ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ದುಡಿತಿದಾರ. ಸರ್, ಇವ್ರ ವಯಸ್ಸು ಬಂದ್ಬಿಟ್ಟು ನೀವು ಕೇಳಿದ್ರೆ ಅಚ್ಚರಿ ಐಕ್ರಿ, ಎಷ್ಟಪ್ಪ ಅಂತಂತಂದ್ರೆ ಬರೀ ಇಪ್ಪತ್ನಾಲ್ಕು ವಯಸ್ಸು. ಇಪ್ಪತ್ನಾಲ್ಕು ವಯಸ್ಸೊಳಗನ ಒಂದು ಸ್ವಂತ tractor ಹಾಕಿ ಬರೀ ಬಾಡಿಗೆ ಹೊಡೆದ, ತಮ್ಮ ಸ್ವಂತಕ್ಕೆ ಯೂಸ್ ಮಾಡ್ಕೊಂಡಿಲ್ಲ, ಬರೀ ಬಾಡಿಗೆ ಹೊಡೆದನ ಅಷ್ಟೆಲ್ಲ ದುಡಿಯಾಕತ್ತಾರ. ಅಲ್ಲ ಸರ್, ಇದು ಸಣ್ಣ ಇಷ್ಟು ಸಣ್ಣ ವಯಸ್ಸದೊಳಗ ಅಂತಂತಂದ್ರೆ ನಮ್ಮ ಏಜ್ನಾರ ನೀವು ಆಲ್ಮೋಸ್ಟ್ ಇಷ್ಟು ಸಣ್ಣ ವಯಸ್ಸದೊಳಗನ ಒಂದು ಸ್ವಂತ ಗಾಡಿ ಹಾಕ್ಬೇಕಂತ ಹೇಳಿ, ಮತ್ತು ಅದನ್ನ ಬಾಡಿಗೆ ಹೊಡೆದು ಒಂದು ದುಡಿಬೇಕಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡಿ ಇದ ಗಾಡಿ ತಗೊಂಡು ಹಿಂಗ ದುಡಿಸ್ಬೇಕಂತ ಹೇಳಿ ಹೆಂಗ್ ಯೋಚನೆ ಬಂತು ನಿಮ್ಮ ತಲೆಯಾಗಂತ?
ನಮ್ಮದು ದೊಡ್ಡ tractor ಇತ್ತು ಸರ್.
ದೊಡ್ಡ tractor ಇತ್ತು ಮೊದಲು? ಹಾಂ
ಹಾಂ ಇತ್ತು. ಈಗ ಒಂದು ಮಿನಿ ಟ್ಯಾಕ್ಟ್ರಿ ಮಾಡ್ಬೇಕಂತ ಇದನ್ನು ಮಾಡಿದ್ವಿ.
ಹಾಂ
ತೋಟ ಹೊಡೆಯೋಕ್ಕೆ ಉಪಯೋಗ ಆಗ್ತೈತೆ ಅಂತ ಇದನ್ನು ಮಾಡಿದ್ವಿ. ನಮ್ಮೂರಲ್ಲಿ ಎಲ್ಲ ಥರದ ಗಾಡಿ ಇದಾವೆ ಸರ್.
ಹಾಂ
ಸೋನಾಲಿಕಾ ಐತೆ, ಫೋರ್ಸ್ ಐತೆ, ಎಲ್ಲ ಥರ ಮಿನಿ tractor ಎಲ್ಲ ಐತೆ.
ಹ್ಞೂ
ಆದರೆ ಒಂದು ಚೇಂಜ್ ಇರಲಿ ಅಂತ ಇದು ತಗೊಂಬಂದೆ.
ಒಂದು ಎಕರೆಗೆ ಎಷ್ಟು ಬಾಡಿಗೆ ತೊಗೊಂತೀರಿ ಸರ್ ನೀವು ಅಂದಾಜು?
ಒಂದು ಎಕರೆಗೆ ಒಂದು ಸಾವಿರ ಸರ್.
ಒಂದು ಸಾವಿರ ತೊಗೊಂತೀರಿ. ಒಂದು ಎಕರೆಗೆ ಈ ಗಾಡಿಗೆ ಎಷ್ಟು ಫ್ಯೂಲ್ ಖರ್ಚಾಗತ್ತೆ, ಅಂದ್ರೆ ಎಣ್ಣೆ ಎಷ್ಟು ಹಾಕಿಸ್ತೀರಿ?
ಎರಡೂವರೆ ಮೂರು ಲೀಟ್ರ್ ತಗೊಂಡು.
ಎರಡೂವರೆ ಮೂರು ಲೀಟ್ರ್. ಸರ್ ದಿವ್ಸಕ್ಕೆ ಎಷ್ಟು ಎಕರೆ ಹೊಡಿತೀರಿ ನೀವು ಅಂದಾಜು?
ಇದು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸಾಯಂಕಾಲ ಆರು ಗಂಟೆ ಏಳು ಗಂಟೆವರೆಗೂ ಹೊಡೆದ್ರೆ ಹತ್ತು ಹತ್ತು ಎಕರೆ ಹೊಡಿತೀನಿ ಸರ್.
ಹತ್ತು ಎಕರೆ ಹೊಡಿತೀರಿ.
ಹಾಂ, ಹತ್ತು ಎಕರೆ ಸಾವಿರ ರೂಪಾಯಿ ಎಕರೆ, ಸಾವಿರ ರೂಪಾಯಿ ಎಕರೆ ಅಂದರೆ ಹತ್ತು ಎಕರೆ ಒಂದು ಎಕರೆ ಮೂರು ಲೀಟ್ರ್ ಡೀಸೆಲ್ ಕುಡಿತೈತೆ ಸರ್.
ಹ್ಞೂ
ಮುನ್ನೂರು ರೂಪಾಯಿ ಡೀಸೆಲ್ ಕುಡಿತೈತೆ.
ಹಾಂ ಹಾಂ
ಇನ್ನು ಒಂದು ಎಕರೆಗೆ ಏಳ್ನೂರು ರೂಪಾಯಿ ದುಡ್ಡು ಉಳಿತೈತೆ. ಹತ್ತು ಎಕರೆಗೆ ಏಳು ಸಾವಿರ ಆಗುತ್ತೆ ಸರ್.
ಓಕೆ. ಈಗ ಒಂದು ಸೀಸನ್ ವೈಸ್ ಅಂದ್ರೆ ಎಷ್ಟು ತಿಂಗಳು ದುಡಿತೀರಿ ನೀವು ಅಂದಾಜು?
ಸೀಸನ್ ಅಂದರೆ ಈಗೊಂದು ಈ ಸೀಸನ್ ಒಂದು ಎರಡು ತಿಂಗಳು ಕೆಲಸ ಸರ್.
ಎರಡು ತಿಂಗಳು.
ಆಮೇಲೆ ಬಿತ್ತುತ್ತೀವಲ್ಲ ಮಾ ಮೇ ಜೂನ್, ಆವಾಗ ಒಂದು ಎರಡು ಮೂರು ತಿಂಗಳು ಇರ್ತೈತೆ.
ಹ್ಞೂ ಅವಾಗ ಒಂದು ಎರಡು ಮೂರು ತಿಂಗಳು. ಸರ್ ಇನ್ನೊಂದು ವಿಶೇಷವಾದಂತಹ ಪಾಯಿಂಟ್ ಏನು ಕೇಳ್ಬೇಕಪ್ಪ ಅಂತಂತಂದ್ರೆ, ಈ tractor ನೀವು ಎಲ್ಲಿಂದ ತೊಗೊಂಡ್ರಿ ಮತ್ತು ಎಷ್ಟು ದಿವಸ ತೊಗೊಂಡು ಎಷ್ಟು ಗಂಟೆ ಇಲ್ಲಿ ಮಟನೂ ನೀವು ಓಡಿಸಿರಿ?
ಈಗ ನಾನು ಇದು ಚಿತ್ರದುರ್ಗದಲ್ಲಿ ತಗೊಂಬಂದಿದ್ದು ಸರ್.
ಹಾಂ,
ಈ ಗಾಡಿ ಬಂದು ಈಗ ಐದು ತಿಂಗಳಾಗೈತೆ, ಐದು ಐದೂವರೆ ತಿಂಗಳಾಗೈತೆ.
ಐದು ತಿಂಗಳಾತ. ಹಾಂ
ಇಲ್ಲಿ ನಾನ್ನೂರ ಅರವತ್ತಾರು ಗಂಟೆ ಓಡಿದೆ. ಇದು ಸೈಡ್ ಶಿಫ್ಟ್ ಗೇರ್ ಐತೆ ಸರ್, ಚೆನ್ನಾಗಿ ಗೇರ್ ಸ್ಮೂ ಫುಲ್ ಸ್ಮೂತ್ ಐತೆ.
ಹಾಂ ರೀ, Full smooth.
Steering full car ಥರ ಐತೆ ಸರ್.
ಹಾಂ
ಕಾರ್ ಥರ ಕಟ್ ಮಾಡೋದಾಗಲಿ ಏನೇ ಆಗಲಿ ಸರ್, ಕಾರ್ ಥರ ಸ್ಟೇರಿಂಗ್.
ಹ್ಞೂ ಸರ ಈಗ ನಿಮ್ಮ ಕಡೆ ಆಲ್ಮೋಸ್ಟ್ ಆಲ್ ಆಗಿ ತೋಟಗಳೊಳಗನ ಕೆಲಸ ಮಾಡ್ತೀರಿ, ಯಾವ ಯಾವ ಥರ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ತೀರಿ ನೀವು ಅಂತೇಳಿ?
ಹಾಂ ಸರ್. ಇದು ಬಾಂಡ್ಲಿ, ಬಾಂಡ್ಲಿನೇ ಜಾಸ್ತಿ ಯೂಸ್ ಸರ್ ಇದು.
ಬಾಂಡ್ಲಿ ಬನ್ರಿ ಸರ್, ತೋರಿಸ್ಬಿಡ್ಬ ಬಾಂಡ್ಲಿನ.
ಹಾಂ, ಬಾಂಡ್ಲಿನೇ ಜಾಸ್ತಿ ಯೂಸ್ ಮಾಡೋದು ನಾವು.
ಹಾಂ,
ಇದು ಬಿಟ್ಟರೆ ಬಲರಾಮ್, ಅದು ಸ್ವಲ್ಪ ಕಡಿಮೆ, ಇದೇ ಜಾಸ್ತಿ.
ಬಲರಾಮ್ ಅಲ್ಲ, ಇದು ಇದು ಅಲ್ಲದೆ ಇದ್ರ ವೇಟ್ ಇಷ್ಟು ಕೂಡ ಹಾಕಿರಲ್ಲ, ಅದು ಜಗ್ತದ ಸರ್ ಗಾಡಿ ಆರಾಮಾಗಿ ಜಗ್ತದಲ್ಲ ಸರ.
ಹಾಂ ಸರ್, ಜಾಸ್ತಿ
ಈಗ ಗಾಡಿ ತಗೊಂಡು ಇಷ್ಟು ದಿವ್ಸ ಆಗೈತೆ, ನೀವು ಸರ್ವಿಸಸ್ ಎಲ್ಲ ಹೆಂಗೆ ಮಾಡತ್ತೀರಿ, ಹೆಂಗೆ ಮಾಡಿಸ್ತಾರ ಅವ್ರು, ಕಾಸ್ಟ್ ಯಾವ ಮನಿ ಹೆಂಗೆ ಬರ್ತತಿ ಅಂತಂತ ಹೇಳಿ?
ಸರ್. ಸರ್ವೀಸು ಈಗ ಎರಡು ಆಗಿತ್ತು ಸರ್.
ಎರಡು ಸರ್ವಿಸ್ ಮಾಡಿಸಿರಿ.
ಹಾಂ, ಈಗ ಇನ್ನೊಂದು ನೆಕ್ಸ್ಟ್ ಸರ್ವಿಸ್ ಬರ್ತೈತೆ, ಇನ್ನೊಂದು ವಾರ ಹದಿನೈದು ದಿನ ಹೊಡೆದ್ರೆ ಇನ್ನೊಂದು ಸರ್ವಿಸ್ ಬರುತ್ತೆ.
ಹಾಂ, ಸರ್ವಿಸ್ ಹೆಂಗೆ ಚಲೋ ಮಾಡಿಕೊಡ್ತಾರಲ್ರಿ ಸರ್?
ಹಾಂ, ಚಲೋ ಮಾಡಿ.
ಹಂಗಂದ್ರೆ ನೀವು ಆರೇಳು ತಾಸು ಇದನ್ನು ರನ್ ಮಾಡ್ತಾನಂತಂತಂದ್ರೆ ಇಂಜನ್ ಹೀಟ್ ಆಗೋದು, ಬಂದ್ ಬೀಳೋದು ಏನಾರ ತೊಂದರೆ ಇದರಿಂದ
ಇಲ್ಲ ಸರ್, ಆರು ಏಳು ತಾಸಲ್ಲ, ಹತ್ತು ಹದಿನೈದು ತಾಸು ಹೊಡೆದ್ರು ಏನಾಗಲ್ಲ, ಏನು ಪ್ರಾಬ್ಲಮ್.
ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ?
ಬೇರೆ ಗಾಡಿಗೆ ಹೋಲ್ಸ್ಕೊಂಡ್ರೆ ಫುಲ್ ಕಂಫರ್ಟಬಲ್ ಐತೆ ಸರ್, ಸೀಟು ಗೀಟು ಎಲ್ಲ.
ಫುಲ್ ಕಂಫರ್ಟೇಬಲ್.
ಹಾಂ, ಸ್ಟೇರಿಂಗ್ ಆಗಲಿ ಗೇರ್ ಆಗಲಿ ಫುಲ್ ಸ್ಮೂತ್ ಐತೆ.
ಹಾಂ ಹಾಂ ಕೆಲಸ ಮಾಡೋಕ್ಕೂ ಏನು ಬೇಸರ ಆಗಂಗಿಲ್ಲ.
ಹಂಗಾಗಿ ಏನು ಮೈನೋವು ಅಂತ ಏನು ಅನ್ಸುತ್ತೆ ಇಲ್ಲ ಸರ್. ಬೇಕು ಮಾಮೂಲಿ ಎಲ್ಲ ಮಿನಿ tractor ಏಳುವರೆ ಬೇಕು ಮಿನಿಮಮ್ ತಿರುಗಿಸ್ಬೇಕು ಅಂದರೆ.
ಹಾಂ
ಇದು ಏಳು ಅಡಿ ದಾಯಿ ಇದ್ರೂ ಕಟ್ ಆಗ್ತೈತೆ. ಇದು ಬೇಕಾದಂಥ ಇಂಪ್ಲಿಮೆಂಟ್ಸ್ ಹಾಕಿದ್ರು ಬೇ ಯಾವುದೇ ನೇಗ್ಲಾಗಲಿ ಯಾವುದೇ ಬಾಂಡ್ಲಿ ಏನಾರ ಹಾಕಲಿ ಏನು ಜಗ್ಗಲ್ಲ ಹಂಗೆ ಹೋಗುತ್ತೆ ಸರ್.
ಹಾಂ ರೀ.
ಸರ್ ನೋಡಿ ಸರ್, ಈಗ ಬಾಂಡ್ಲಿ ಹೊಡೆದಿದ್ದೀನಿ ಹೊಲದಲ್ಲಿ.
ಹಾಂ
ಈ ಹೊಲದಲ್ಲಿ ಬಾಂಡ್ಲಿ ಹೆಂಗಾಗೈತೆ ಅಂತ ನೋಡ್ಬರ್ರಿ. ಗಟ್ಟಿ ನೆಲ ಐತೆ ಸರ್ ಇದು.
ಹ್ಞೂ
ಗಟ್ಟಿ ನೆಲ ಆದರೂ ಸಣ್ಣಗೆ ಮಾಡೈತೆ ನೋಡ್ರಿ. ಇದು ಕಡ್ಡಿ ಕಸ ಗರಿ ಎಲ್ಲ ಒಂದು ಎರಡು ಇಂಚ್ ಮೂರು ಇಂಚ್ ಹೋಯ್ತು ಸರ್.
ಅರೌಂಡ್ ಎಷ್ಟು ಫೂಟ್ ಒಳಗೆ ಹೋಗೈತ್ರಿ ಈಗ ಇದು? ಎರಡು ಇಂಚ ಮೂರು ಇಂಚು. ಸರ್ ಈಗ ಕರ್ನಾಟಕ ತುಂಬ ನಮ್ಮ ರೈತರು ನೋಡತ್ತಾರ, ನಮ್ಮ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ನಾನು ಈಗ ಒಂದು ಆರರಿಂದ ಏಳು ವರ್ಷ tractor ಹೊಡಿತಾ ಇದ್ದೀನಿ.
ಹ್ಞೂ
ಎಲ್ಲ ಟ್ಯಾಕ್ಟ್ರಿನೂ ಓಡಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ tractor ಅರ್ಧ ಓಡಿಸಿದ್ದೀನಿ.
ಹಾಂ
ಅದಕ್ಕೆ ಎಲ್ಲದಕ್ಕಿಂತ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಚೆನ್ನಾಗಿ ಅಂತ ಹೇಳೋದಕ್ಕೆ ಸರ್.
ಹಾಂ ಹೌದು.
ಹಾಂ, ಇದು ಯಾಕಂದರೆ ಈಗ ಕಡಿಮೆ ಡೀಸೆಲ್ ಕುಡಿತೈತೆ, ಎರಡೂವರೆ ಎರಡು ಕಾಲು ಈ ಥರ ಡೀಸೆಲ್ ಕುಡಿತೈತೆ ಎಕರೆ.
ಹ್ಞೂ ಎಕರೆಗೆ. ಹಾಂ
ಆಮೇಲೆ ಇಂಜಿನ್ ಆಯಿಲ್ ನಾಲ್ಕೂವರೆ ಲೀಟ್ರ್ ಇಂಜಿನ್ ಆಯಿಲು, ಎಲ್ಲವೂ ಏಳು ಲೀಟ್ರ್ ಏಳುವರೆ ಲೀಟ್ರ್ ಅದೇ ಇದು ಇಂಜಿನ್ ಆಯಿಲ್ ನಾಲ್ಕೂವರೆ ಲೀಟ್ರ್ ಎಲ್ಲದಕ್ಕಿಂತ ಕಡಿಮೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಕಡಿಮೆ ಜಾಗದಾಗ ಈಸಿಯಾಗಿ ಕಟ್ಟಾಗ್ತದೆ.
ಹ್ಞೂ
ಇದು ಇವತ್ತವರೆಗೂ ಏನು ಕಂಪ್ಲೇಂಟ್ ಬಂದಿಲ್ಲ ಸರ್. ಇದು ಗಾಡಿ ಏನು ಎರಡು ಸಲ ಸರ್ವಿಸ್ ಮಾಡಿಸಿದ್ದೀನಿ, ನಾಲ್ಕೂವರೆ ಲೀಟ್ರ್ ಆಯಿಲು ಅಷ್ಟೇ.
ಹಾಂ ಹಾಂ ಹ್ಞೂ
ಮತ್ತು ಅಷ್ಟು ಬಿಟ್ಟರೆ ಇನ್ನು ಇವತ್ತಿನವರೆಗೂ ಏನು ಏನೂ ಆಗಿಲ್ಲ.
ಸರ್, ನೀವು ಕೆಲಸ ಮಾಡೋ ಟೈಮಲ್ಲಿ ನಾವು ಗಾಡಿ ನಿಲ್ಲಿಸಿ ನಿಮ್ಮ ಮಾಹಿತಿ ಕೇಳಿದ್ವಿ, ಆದರೂ ನೀವು ಏನು ಹಿಂದೆ ಮುಂದೆ ನೋಡ್ಲಂಗೆ ಮಾಹಿತಿ ಕೊಟ್ರಿ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸೊ ರೈತ ಬಾಂಧವ್ರೆ, ನೋಡಿದ್ರಲ್ಲ, ಒಬ್ಬ ರೈತ, ಯುವ ರೈತನೇ ಈ ಗಾಡಿಯನ್ನು ತಗೊಂಡು ದುಡಿಸ್ತಾ ಇದ್ದಾರೆ. ಅವರ ಒಂದು ಅನುಭವದ ಪ್ರಕಾರ ನಿಮಗೆ ಒಂದು ಉತ್ತಮವಾದಂತಹ ಮಾಹಿತಿ ಸಿಕ್ತು ಅಂತ ನಾನು ಅನ್ಕೊಂತೀನಿ. ರೈತ ಬಾಂಧವರೇ, ಕೇಳಿದ್ರಲ್ಲ ಇವರ ಒಂದು ಅನುಭವದ ಮಾತುಗಳನ್ನ, ಇದು ನಿಮಗೂ ಕೂಡ ಯೂಸ್ ಆಗೈತೆ ಅಂತ ಅಂತ ಹೇಳಿ ಅನ್ಕೊಂತೀನಿ. ಇವರು ಗಾಡಿ ತೊಗೊಂಬಂದಂತಹ ಡೀಲರ್ಶಿಪ್ ಐತೆ ಅಂತ ಇಲ್ಲೇ ಚಿತ್ರದುರ್ಗದೊಳಗೆ ಪಾರ್ವತಿ ಮೋಟರ್ಸ್ ಅಂತಂತ ಹೇಳಿ, ಅಲ್ಲಿನೂ ಹೋಗೋಣ, ಅಲ್ಲಿನೂ ಹೋಗಿ ಅವ್ರ ಸರ್ವಿಸ್ ಯಾವ ರೀತಿ ಮಾಡ್ತಾರೆ ಮತ್ತು ಅದ್ರದ್ದು ಇನ್ನೊಂದಿಷ್ಟು ಸ್ಪೆಸಿಫಿಕೇಶನ್ಸ್ಗಳು ಏನೇನು ಅದಾವ ಅಂತಂತ ಹೇಳಿ ಅವ್ರ ಕಡೆಯಿಂದನೂ ಒಂದಿಷ್ಟು ಮಾತುಗಳನ್ನ ನಾವು ಕೇಳ್ಕೊಂಬರೋಣ. ಸೊ ಇವಾಗ ನಮ್ಮ ಜೊತೆಗಿದ್ದಾರೆ ವಿ ಎಸ್ ಟಿಯ ಟ್ರ್ಯಾಕ್ಟರ್ಗಳ ಅಧಿಕೃತ ಮಾರಾಟಗಾರರಾದಂತಹ ಪಾರ್ವತಿ ಮೋಟರ್ಸ್ನ ಮಾಲೀಕರಾದಂತಹ ರಾಣಿಯವರು. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ, ಹಾಂ ಚೆನ್ನಾಗಿದ್ದೀವಿ.
ನೀವು ವಿ ಎಸ್ ಟಿಯ ಒಂದು ಡೀಲರ್ಶಿಪ್ ಅನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿರಿ madam?
V S T dealership ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ, ಮುಂಚೆ ಫೋರ್ಸ್ ಅಲ್ಲಿ ನಡೀತಾ ಇದ್ದರಿಂದ ಚಿತ್ರದುರ್ಗದಲ್ಲಿ ಜಾಸ್ತಿ ಚಿಕ್ಕ ಗಾಡಿಗಳು ಲೋ ಎಚ್ ಪಿ ಗಾಡಿಗೆ ಚೆನ್ನಾಗಿ ನಡೀತಾ ಇತ್ತು. ಸೊ ಎಲ್ಲಾ ಗಾಡಿಗಿಂತ ಸೊ ವಿ ಎಸ್ ಟಿಲಿ ಲೋ ಎಚ್ ಪಿ ಇಂದ ಹಿಡಿದು ಹೈಯರ್ ಎಚ್ ಪಿ ವರೆಗೂ ಗಾಡಿ ಇದೆ ಈ ವಿ ಎಸ್ ಟಿ ಕಂಪ್ನಿಲಿ ಸಿಗ್ತಾ ಇದೆ.
ಓಕೆ,
ಚಿತ್ರದುರ್ಗದಲ್ಲಿ ಟೂ ವೀಲರ್ ಡ್ರೈವ್ ಜಾಸ್ತಿ ನಡೆಯೋದ್ರಿಂದ ವಿ ಎಸ್ ಟಿಲಿ two wheeler drive higher H ಪಿಲಿ ಮೂವತ್ತೊಂಬತ್ತು ಎಚ್ ಪಿಲೂ ಬಂದಿದೆ, ಮೂವತ್ತೆರಡು ಎಚ್ ಪಿಲೂ ಬಂದಿದೆ, ಹನ್ನೊಂದುವರೆ ಸೈಡ್ ಟೈರಲ್ಲಿ ಬಂದಿದೆ, ಮೂರು ಸಿಲಿಂಡರ್ ಗಾಡಿ ಬಂದಿದೆ.
ಹಾಂ, ಓಕೆ, ಹ್ಞೂ
ಸೊ ಹಾಗಾಗಿ ನಾನು ಈ ವಿ ಎಸ್ ಟಿನ ಸೊ ಬೆಸ್ಟ್ ಅಂತ ಆಯ್ಕೆ
ಒಂದು ರೈತರ ನೀಡ್ಸ್ ಏನಿದೆಲ್ಲ ಅದನ್ನು ಫುಲ್ಫಿಲ್ ಮಾಡುವಂತಹ ಕೆಲಸ ವಿ ಎಸ್ ಟಿ ಅವ್ರು ಮಾಡ್ತಾರಂತೆ.
ಖಂಡಿತ ಮಾಡ್ತಾ ಇದೆ. ಹಾ,
ಓಕೆ ಮೇಡಮ್, ಹಾಗಾದ್ರೆ ಈ ಒಂದು ಕೆಲವೊಂದಿಷ್ಟು ಮಾಡೆಲ್ಸ್ ಗಳನ್ನ ನೋಡ್ತಾ ಇದ್ದೀನಿ ನಾನಿಲ್ಲಿ. ಸೊ ನಾವು ಹಳೆ ಗಾಡಿಗೆ ಈ ಗಾಡಿಗೆ ಕಂಪೇರ್ ಮಾಡಿದ್ರೆ ಮೇಡಮ್, ಮೇನ್ ಆಗಿ ಚೇಂಜಸ್ ಆಗಿರೋದು ಇದರ ಡಿಸೈನ್ ಅಲ್ಲಿ. ಮೇಡಮ್, ಇನ್ನು ಸ್ಪೆಸಿಫಿಕೇಶನ್ಸ್ ಗಳನ್ನ ನೋಡೋದಾದ್ರೆ ಏನೇನಿದೆ ಮೇಡಮ್ ಇದ್ರೊಳಗೆ
ಈಗ ಇದು ನೈನ್ ತ್ರೀ ಟೂ ಗಾಡಿ ಹೊಸ ಸಿಕ್ಸ್ ಮಂತ್ ಅಲ್ಲಿ V S T six month back ಇಂದ ಲಾಂಚ್ ಮಾಡಿದ್ದಾರೆ.
ಮಾಡಿದ್ದಾರೆ? Okay, three cylinder.
ಇದು ಮೂರ್ ಸಿಲಿಂಡರ್ ಗಾಡಿ ಬಂದ್ಬಿಟ್ಟು ಬಂದಿದೆ, ಮೂರ್ ಸಿಲಿಂಡರ್ ಗಾಡಿ.
Okay
ಟೂ ವೀಲರ್ ಡ್ರೈವ್ ಅಲ್ಲಿ ವಿ ಎಸ್ ಟಿ ಅಲ್ಲಿ ಬಂದಿರೋದು ಆರು ತಿಂಗಳು ಮುಂಚೆ ಬಂದಿದೆ.
okay
ಇದು ಹೊಸ ಹೊಸ ಬಾನೆಟ್ ಮಾಡಿದ್ದಾರೆ, ಮತ್ತೆ ಬಂಪರ್ ಬಂದಿದೆ.
okay
ಆಮೇಲೆ ಇದ್ರಲ್ಲಿ ಫೋರ್ ವೀಲ್ ಡ್ರೈವ್ ಅದೇ ಟೂ ವೀಲ್ ಡ್ರೈವ್ ಅಂತ ಗೊತ್ತಾಗುತ್ತೆ ಇದರಿಂದ.
okay madam,
ಆಮೇಲೆ ಬಂದ್ಬಿಟ್ಟು ಇಲ್ಲಿ ಲೈಟ್ಸ್ ಎಲ್ಲ ಇದೆ. ಇದು ಇಪ್ಪತ್ತೈದು ಲೀಟರ್ ಕ್ಯೂರ್ ಕೆಪಾಸಿಟಿ ಇದೆ.
okay okay
ಆಮೇಲೆ ಪವರ್ ಸ್ಟೇರಿಂಗ್ ಇದೆ. ಒಂದೇ ಫಿಂಗರ್ ಅಲ್ಲಿ ಕೂಡ ಆರಾಮಾಗಿ ಡ್ರೈವ್ ಮಾಡ್ಬೋದು.
okay madam,
ಇಲ್ಲಿ ಜಾಗ ಚೆನ್ನಾಗಿ ಡ್ರೈವರ್ಗೆ ಆರಾಮಾಗಿ ಡ್ರೈವಿಂಗ್ ಮಾಡಿ ಸ್ಪೇಸ್ ಜಾಸ್ತಿ ಇದೆ.
space ಜಾಸ್ತಿ ಇದೆ. ಹಾಂ,
ಆಮೇಲೆ ಸೀಟ್ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಇದೆ.
ಓಕೆ,
ಆಮೇಲೆ ಮೀಟರ್ ಬೋರ್ಡ್ ಎಲ್ಲ ಹೊಸ ಹೊಸ ಕಾನ್ಸೋಲ್ ಅಲ್ಲಿ ಬಂದಿದೆ.
ಹೊಸ ಕಾನ್ಸೋಲ್. ಓಕೆ
ಆಮೇಲೆ ಇಲ್ಲಿ ಟೂಲ್ಸ್ ಬಾಕ್ಸ್ಗಳನ್ನ ರೆಡಿ ಮಾಡಿದ್ದಾರೆ.
ಓಕೆ,
ಟೈರ್ ಟೈರ್ ಬಂದ್ಬಿಟ್ಟು ಹನ್ನೊಂದುವರೆ ಸೈಡ್ ಟೈರ್ ಅಲ್ಲಿ ಬಂದಿದೆ.
ಹಾಂ
ಆಮೇಲೆ ಇಂಡಿಕೇಟರ್ ಇದೆ.
ಹಾಂ,
ಆಮೇಲೆ ಲೈಟ್ಸ್ ಇದೆ. ಇದು ಬಂದ್ಬಿಟ್ಟು ತ್ರೀ ಪಿನ್ ಲಿಂಕೇಜ್ ಇದೆ.
ಓಕೆ
ಆಮೇಲೆ ಹೈಡ್ರಾಲಿಕ್ ಹೈಡ್ರಾಲಿಕ್ ಎತ್ತೋದು ಸಾವಿರದ ಇನ್ನೂರ ಐವತ್ತು ಕೆ ಜಿಲಿ ಎತ್ಬೋದು.
ಓಕೆ ಮೇಡಮ್, ಹಾಗಾದ್ರೆ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಯಾವ ರೀತಿ ಇದೆ? ನಮ್ಮ ರೈತರ ಇದನ್ನ ಯಾವ ರೀತಿ ಖರೀದಿ ಮಾಡ್ಬೋದು?
ಹೌದಾ, ಇದು ಯಾವ ರೀತಿ ಸಬ್ಸಿಡಿ ಮೂಲಕನೂ ನಮ್ಮಲ್ಲಿ ಲೋ ಎಚ್ ಪಿ ಗಾಡಿ ಹದಿನೆಂಟು ಎಚ್ ಪಿ ಮತ್ತು ಇಪ್ಪತ್ತೆರಡು ಎಚ್ ಪಿಲಿ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇದೆ ಸಿಗ್ತಾ ಇದೆ.
ಓಕೆ
ಹೋಗಿ ನೀವು ಅಲ್ಲಿ ಅಗ್ರಿಕಲ್ಚರ್ ಆಫೀಸ್, ಹಾರ್ಟಿಕಲ್ಚರ್ ಆಫೀಸಲ್ಲಿ ನೀವು ತಿಳ್ಕೊಬೋದು ಇದೇ ಇಲ್ಲ ಅನ್ನೋದನ್ನ.
okay okay
ಅಲ್ಲಿ ಮೂಲಕ ತಿಳ್ಕೊಂಡ್ರೆ ನಾವು ಅದಕ್ಕೆ ಮೂವ್ ಮಾಡ್ತೀವಿ ಇಲ್ಲಿ ಬಂದ್ಬಿಟ್ಟು ಮಾತಾಡಿದ್ರೆ.
okay
ಆಮೇಲೆ ಇದು ಬಂದ್ಬಿಟ್ಟು ಎಲ್ಲಾ ರೈತರಿಗೂ ಕೈಗೆಟ್ಕೋ ಬೆಲೆಯಲ್ಲಿ ಕಂಪ್ನಿ ಕೊಡ್ತಾ ಇದೆ.
madam, thank you so much ಈ ಒಂದು ಗಾಡಿಯ ಪೂರ್ತಿ ಸ್ಪೆಸಿಫಿಕೇಶನ್ಸ್ ಅನ್ನ ಹೇಳ್ಕೊಟ್ಟಿದ್ದಕ್ಕೆ.
ಈ ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.